ಸರ್ವರಿಗೂ ಶರಣು ಶರಣಾರ್ಥಿಗಳು. ಆತ್ಮೀಯ ನೌಕರರೇ, ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಆರನೇ ವೇತನ ಆಯೋಗದ ಕೊನೆಯ ವೇತನ ಸ್ಲಿಪ್ಪನ್ನು ನಾವು ಡೌನ್ಲೋಡ್ ಮಾಡ್ಕೋಬೇಕು. ಏಕೆಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕು ಆಗಸ್ಟಲ್ಲಿ ಈಗ ಏಳನೇ ವೇತನ ಆಯೋಗ ಜಾರಿಗೆ ಬರ್ತಾ ಇದೆ. ಹಾಗಾದರೆ ನಾವೆಲ್ಲರೂ ಸಹ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶೈಕ್ಷಣಿಕ ವರ್ಷದಲ್ಲಿ ಆರನೇ ವೇತನ ಆಯೋಗದ ಒಂದು ಕೊನೆಯ ವೇತನ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಏಕೆಂದರೆ ಮುಂದಿನ ವೇತನ ಶ್ರೇಣಿಗೂ ಮತ್ತು ಈಗಿನ ವೇತನ ಶ್ರೇಣಿಗೂ ಏನೆಲ್ಲ ಡಿಫ್ರೆನ್ಸ್ ಆಗಿದೆ ಅನ್ನೋದನ್ನ ನಾವು ಇವತ್ತೇ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಆ ವೇತನ ಸ್ಲಿಪ್ಪನ್ನು ಹೇಗೆ ಡೌನ್ಲೋಡ್ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ ಅಂತ ತಮ್ಮಲ್ಲಿ ಕೋರ್ತಾ, ತಾವೇನಾದರೂ ಇಲ್ಲಿಯವರೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಕೂಡಲೇ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಮೇಲೆ ಕ್ಲಿಕ್ ಮಾಡಿ. ಹಾಗೂ ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ತಿಳಿಸ್ತಾ, ಹಾಗಾದ್ರೆ ಬನ್ನಿ ನಾನೀಗ ಆರನೇ ವೇತನ ಆಯೋಗದಲ್ಲಿ ಕೊನೆಯ ವೇತನ ಸ್ಲಿಪ್ ಅನ್ನು ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ. ಓಕೆ, ನೋಡಿ ಓಪನ್ ಆಗಿದೆ. ಈಗ ನಾನೇನು ಮಾಡ್ತೀನಿ, ಆ ನನ್ನ ಕೆ ಜಿ ಡಿ ನಂಬರನ್ನು ಎಂಟರ್ ಮಾಡಿದ್ದೀನಿ. ಒಂದು ಒ ಟಿ ಪಿ ಬಂದಿದೆ, ಆ ಒ ಟಿ ಪಿಯನ್ನು ಎಂಟರ್ ಮಾಡ್ತಾ ಇದ್ದೀನಿ. ಓಕೆ, ಒ ಟಿ ಪಿಯನ್ನು ಎಂಟರ್ ಮಾಡಿದ್ದೀನಿ. ಈಗ ನಿಮಗೆ ಇಲ್ಲಿ ಕಾಣಿಸ್ತಿದೆಲ್ಲ ಕ್ಯಾಪ್ಚಾ, ಈ ಕ್ಯಾಪ್ಚಾವನ್ನು ಎಂಟರ್ ಮಾಡಬೇಕು. ಕ್ಯಾಪ್ಚಾ ಎಂಟರ್ ಮಾಡಿದ್ದೀನಿ. ಈಗ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ನಾವು ಲಾಗಿನ್ ಆದ ತಕ್ಷಣನೇ ನಮಗೆ ಪ್ರಸ್ತುತ ಮೂಲ ವೇತನ ಅಂದ್ರೆ ಆರನೇ ವೇತನ ಆಯೋಗದಲ್ಲಿ ನಮ್ಮ ಕೊನೆಯ ಮೂಲ ವೇತನ ಬರ್ತಾ ಇದೆ. ಈಗ ನಾನು ಆ ಮೂಲ ವೇತನದ ಒಂದು ಪೇ ಸ್ಲಿಪ್ ಅನ್ನ ಹೆಂಗ್ ಡೌನ್ಲೋಡ್ ಮಾಡ್ಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಮ್ಗೆ ಈ ಎಡಭಾಗದಲ್ಲಿ ಕಾಣಿಸ್ತಿದೆಲ್ಲ ಪೇ ಸ್ಲಿಪ್ ಅಂತ ಹೇಳಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆ ನೋಡಿ, ಕ್ಲಿಕ್ ಮಾಡಿದಾಗ ಇಲ್ಲಿ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬರ್ತಾ ಇದೆ. ಓಕೆ, ಕರೆಕ್ಟ್ ಆಗಿದೆ. ನಾನೇನ್ ಮಾಡ್ತೀನಿ, ಕೊನೆಯ ವೇತನ ಸ್ಲಿಪ್ ಜುಲೈ ಸೆಲೆಕ್ಟ್ ಮಾಡ್ಕೋತೀನಿ. ನಂತರ ಹುಡುಕಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಈಗ ಆರನೇ ವೇತನ ಆಯೋಗದ ಕೊನೆಯ ವೇತನ ಸ್ಲಿಪ್ ಅನ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಮ್ಮ ಒಂದು ಜಾಯ್ನಿಂಗ್ ಡೇಟ್ ಇದೆ, ನಮ್ಮ ಡೇಟ್ ಆಫ್ ಬರ್ತ್ ಇದೆ, ನಂತರ ನಿಮಗೆಲ್ಲ ಕಾಣಿಸ್ತಾ ಇದೆ. ನೀವೆಲ್ಲರೂ ಸಹ ನೀವು ನೋಡ್ಕೊಂಡಿರ್ಬೋದು ನಿಮ್ಮ ವೇತನ ಸ್ಲಿಪ್ ಅನ್ನ. ನಾನು ಸಹ ಅದನ್ನೇ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಮ್ಮ ಒಂದು ಮೂಲ ವೇತನ ಎಷ್ಟಿತ್ತು, ನಂತರ ಡಿ ಎ ಎಷ್ಟಿತ್ತು, ಎಚ್ ಆರ್ ಎ ಎಷ್ಟಿತ್ತು, ಮೆಡಿಕಲ್ ಅಲಯನ್ಸ್ ಎಷ್ಟಿತ್ತು, I R ಎಷ್ಟಿತ್ತು, ಮತ್ತೆ P P S P N ಅಂದ್ರೆ ಕುಟುಂಬ ಯೋಜನೆ. ಅಂದ್ರೆ ಈಗಾಗಲೇ ತಾವು ಈ ಒಂದು ತಾವು ಈ ಒಂದು ಪೇ ಸ್ಲಿಪ್ ಅನ್ನು ಡೌನ್ಲೋಡ್ ಮಾಡ್ಕೊಂಡಿರ್ಬೋದು, ನೋಡ್ತಾ ಇದ್ದೀರಾ. ಈಗ ನಾನು ನಿಮ್ಗೆ ಇದನ್ನ ಹೆಂಗೆ ವೆರಿಫೈ ಮಾಡ್ಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಇದನ್ನ ತಾವೆಲ್ಲರೂ ಸಹ ಡೌನ್ಲೋಡ್ ಮಾಡ್ಕೊಳ್ಳಿ, ಇಟ್ಕೊಳ್ಳಿ. ಏಕಪ್ಪ ಅಂತಂದ್ರೆ ಮುಂದಿನ ಒಂದು ವೇತನ ಶ್ರೇಣಿ ಬಂದಾಗ, pay scale seventh pay scale ಬಂದಾಗ ನಿಮಗೆ ತುಂಬಾ ಅನುಕೂಲ ಆಗುತ್ತೆ. ಇದು ನಮ್ಮ ಆರನೇ ವೇತನ ಆಯೋಗದ ಕೊನೆಯ ಪೇ ಸ್ಲಿಪ್ ಆಗಿದೆ. ದಯವಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಡೌನ್ಲೋಡ್ ಮಾಡಿಕೊಂಡು ನೀವು ಬೇಕಾದ್ರೆ ನಿಮ್ಮ ಎಲ್ಲ ಕೆ ಜಿ I D ಆಗಿರ್ಬೋದು, ಪಿ ಟಿ ಆಗಿರ್ಬೋದು, ಎಲ್ ಐ ಸಿ ಆಗಿರ್ಬೋದು, ಇ ಜಿ ಐ ಎಸ್ ಆಗಿರ್ಬೋದು, ಎನ್ ಪಿ ಎಸ್ ಆಗಿರ್ಬೋದು, ಎಷ್ಟು ಕಟ್ ಆಗ್ತಾ ಇದೆ, ಎಷ್ಟು ಪೇಮೆಂಟ್ ಬರ್ತಾ ಇತ್ತು, ಮುಂದಿನ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಳನೇ ವೇತನ ಆಯೋಗದಲ್ಲಿ ನಿಮಗೆ ಎಷ್ಟು ಬರುತ್ತೆ ಅನ್ನೋದನ್ನ ನಾವು ಈ ಒಂದು ಪೇ ಸ್ಲಿಪ್ ಮುಖಾಂತರ ನಾವು ಚೆಕ್ ಮಾಡ್ಕೋಬಹುದು ಅನ್ನೋದನ್ನ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಇಲ್ಲಿಯವರೆಗೆ ತಾವೇನಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.